ನಾವು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಗಾಂಧಿನಗರ ಹಳ್ಳೂರು ಶಾಲೆಯಲ್ಲಿ ಒಂದು ಇವತ್ತ ವಿನೂತನವಾಗಿರ್ತಕ್ಕಂಥ ಒಂದು ಚಟುವಟಿಕೆಯನ್ನ ಆಯೋಜನೆ ಮಾಡಿವಿ. ಹೌದಾ? ಈ ಚಟುವಟಿಕೆ ಯಾವುದಕ್ಕಾಗಿಪ್ಪ ಅಂತಂದ್ರ ನಿಮ್ಮ ಹಾಜರಾತಿಯನ್ನ ಹೆಚ್ಚಿಸೋದಕ್ಕಾಗಿ, ಶಾಲೆಗೆ ಬರ್ಲಾಕ್ ನಿಮ್ಗೆ ಆಸಕ್ತಿಯನ್ನ ತುಂಬುವುದಕ್ಕಾಗಿ ನಮ್ಮ ಪ್ರಧಾನ ಗುರುಗಳು ಹಾಗೂ ಎಲ್ಲ ನಮ್ಮ ಗುರುಮಾತೆಯರು ಹಾಗೂ ನಮ್ಮ ಎಲ್ಲ ಸಹೋದರ ಬಳಗದವರು ಕೂಡ್ಕೊಂಡು ಇವತ್ತು ಅದನ್ನ ಆಕ್ಟಿವಿಟೀಸ್ ಮಾಡಾಕತ್ತೀವಿ. ಈ ಆಕ್ಟಿವಿಟೀಸ್ ಏನೈತಪ್ಪ ಅಂತಂದ್ರ ಪರ್ ಡೇ ಪ್ರಾರ್ಥನಾದೊಳಗೆ ಇರತೈತಿ, ಪ್ರತಿದಿನನೂ ಇದು ಇರತೈತಿ. ಈ ಆಕ್ಟಿವಿಟೀಸ್ ಹೆಸರು ಏನಪ್ಪಾ ಅಂತಂದ್ರೆ ಇದು ಯಾವ ಬಾಕ್ಸ್ ಪಾ ಅಂತಂದ್ರ ಮ್ಯಾಜಿಕ್ ಬಾಕ್ಸ್. ಯಾವ ಬಾಕ್ಸ? ಈ ಮ್ಯಾಜಿಕ್ ಬಾಕ್ಸ್ ಏನ್ ಮಾಡ್ತೈತಪ್ಪ ಅಂತಂದ್ರ ನಿಮಗ ಗಿಫ್ಟ್ ಕೊಡ್ತೈತೆ. ಅದ್ ಮಾಡ್ಲಾ ದಿವಸ ಒಬ್ಬರಿಗೆ ಒಂದು ಗಿಫ್ಟ್ ಕೊಡ್ತೈತೆ ಅದ. ಆದ್ರ ಅವ್ರ ದಿವಸ ಯಾರಿಗ್ ಗಿಫ್ಟ್ ಕೊಡ್ತೈತೆ ಅಂದ್ರ ಅದು ಸಾಲ್ಯಾಗಿದ್ದವ್ರಿಗೆ ಕೊಡ್ತೈತಿ. ಸಾಲ್ಯಾಗಿರ್ಬೇಕು, ಪ್ಲಸ್ ಪ್ರಾರ್ಥನಾ ಅವಧಿಗೆ ಅಟೆಂಡ್ ಇರ್ಬೇಕು, ಎಲ್ಲಾ ಶಿಸ್ತುಬದ್ಧವಾಗಿ ನಾವು ಶಾಲೆಗೆ ಬಂದಿರ್ಬೇಕು, ರೆಕಾರ್ಡ್ ಕಟ್ಟಿರ್ಬೇಕು, ಬೂಟ್ ಹಾಕಿರ್ಬೇಕು, ಯೂನಿಫಾರ್ಮ್ ಹಾಕಿರ್ಬೇಕು. ಇವೆಲ್ಲ ಇದ್ದವ್ರ ಹೆಸರು ಅದು ಆಟೋಮೆಟಿಕ್ ಕೊಡ್ತೈತಿ. ರೋಬೋಟ್ ಕೊಡ್ತೈತಿ ನಮಗೆ, ಪ್ರಿಯಾ ರೋಬೋಟ್ ಕೊಡ್ತೈತಿ. ಹೌದಾ? ಅದು ಯಾರ ಹೆಸರು ಬರ್ತೈತಿ ನಮಗೂ ಗೊತ್ತಿಲ್ಲ. ಇಲ್ಲಿ ನಮ್ಮ ಶಾಲೆ ಒಳಗಿರ್ತಕ್ಕಂಥ ಎಲ್ಲಾ ಮಕ್ಕಳ ಹೆಸರನ್ನ ನಾವ್ ಇದ್ರೊಳಗೆ ಏನ್ ಮಾಡಿವು ಹಾಕಿವು. ಅದ ಲಕ್ಕಿ ನಂಬರ್ ಯಾರ್ದು ಬರ್ತೈತಿ ಡ್ರಾದಾಗ ಗೊತ್ತಿಲ್ಲ. ಆ ಡ್ರಾದಾಗ ಲಕ್ಕಿ ನಂಬರ್ ಬಂದವ್ರಿಗೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ಪ್ರಧಾನ ಗುರುಗಳು ಪರ್ ಡೇ ಒಬ್ಬರಿಗೆ ಒಂದು ಸೀಸ್ ಕೊಡ್ದೇವೆ ಪರ್ ಡೇ. ಚಲೋ ಅಲ್ಲ? 365 ದಿವ್ಸನಾಗ ಒಂದು 250 ದಿವ್ಸ ಸಾಲ ನಡ್ದೈತಿ ಅಂದ್ರೆ 250 ಸೀಸ್ ಬರ್ತಾವ ಅಂದಂಗಾತ. 250 ಮಕ್ಕಳಿಗೆ ಹೋಗ್ತಾವ ಅಂದಂಗಾತ. ಹಂಗ ನಮ್ ಇರಾವ್ರ 160, ಹಂಗಾರ ಒಬ್ಬೊಬ್ರಿಗೆ ಡಬಲ್ ಬರ್ತಾವನ್ರಿ, ಬರ್ತಾವ. ಅವ್ರ ಲಕ್ಕ. ಈಗ ರಾಧಾಂದ್ ಇವತ್ತು ಬಂದೈತಿ, ಇನ್ನೊಂದು ತಿಂಗಳ ನಂತರ ಮತ್ತೊಂದ್ ಬಂದೈತಿ ಅಂದ್ರ ಅಕಿ ಲಕ್ಕ. ದಿವಸ ಸಾಲಿಗೆ ಬರಾಕ್ ಪ್ರೇರಣೆ ಆಗಾಕ ಇದೊಂದು ಉದ್ದೇಶ. ಚಲೋ ಐತಲ್ಲ? ಮಾಡೋಣ. ಫಸ್ಟ್ ಲಕ್ಕಿ ಪರ್ಸನ್ ಯಾರು ನೋಡೋಣ?
ಇವತ್ತು ತಗೊಂಡಿರ್ತೀವಿ, ನಾಳೆ ಮತ್ತೆ
ಇನ್ನು ನೆಕ್ಸ್ಟ್ ಇವತ್ತು ನೀವು ತಗೊಂಡಿರ್ತೀರಿ. ಉದಾಹರಣೆಗೆ ಈಗ ನನ್ನ ಚೀಟ್ ಬಂದೈತಿ ಈಗ, ಹಂಗಾರ ನನ್ನ ಚೀಟಿ ತೆಗಿತೀರೇನ್ರಿ ಇವತ್ತು ನಾಳಿದ ಲಾಟ್ನ್ಯಾಗ? ಇಲ್ಲ, ನನ್ನ ಚೀಟಿ ಮಾತ್ ಹಾಕತ್ತೀವಿ, ನಾಳೆ ಇರತೈತಿ ಅದು, ನೋ ಪ್ರಾಬ್ಲಮ್.
ನಾಳೆ ಇರುತ್ತೆ.
ನೀವು ಡಬಲ್ ಬಂದ್ರು ನಾವು ಡಬಲ್ ಕೊಡ್ತೀವಿ. ಬಟ್ ನೀವು ಏನಿರ್ಬೇಕು, ಪ್ರೇರಣೆಗ ಶಿಸ್ತಿಗೆ ಬಂದಿರ್ಬೇಕು. ನಾವೆಲ್ಲ ಅಬ್ಸರ್ವ್ ಮಾಡಿ ಚೀಟಿ ಹಾಕೋದು. ಇದು ಯಾವ್ದಕ್ಕಾಗಿ ಮಾಡಿಯೋ? ನೀವು ಶಾಲೆಗೆ ಹೆಂಗ್ ಬರ್ಬೇಕು? ಶಿಸ್ತಿನಿಂದ ಬರ್ಬೇಕು. ಉದ್ದೇಶ ಚಲೋ ಐತಲ್ಲ? ಮಾಡೋಣ. ಲಕ್ಕಿ ನಂಬರ್ ಆಡ್ಸೋಣ. ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಗಾಂಧಿನಗರ್ ಹಳ್ಳೂರು ಶಾಲೆಯ ಪ್ರಥಮ ದಿನದ ಕೋಟ್ಯಾಧಿಪತಿ ಯಾರಾಗ್ತಾರ ನೋಡೋಣ. ಯಾವ್ದು ತೆಗಿತೇವ?
ತೆಗಿ, ತೆಗಿ, ಒಂದು ತೆಗಿ, ಒಂದ್ ಚೀಟಿ ತೆಗಿ, ಒಂದ್ ತೆಗಿ, ಒಂದ್ ಒಂದ್
ಜೋರಾಗಿ ಅನ್ಸ್ಕೋರಿ ಎಲ್ಲಾರು.
ಒಂದ್ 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 ಇನ್ನೊಮ್ಮೆ ಇನ್ನೊಮ್ಮೆ ಒಂದು ಒಂದು. Claps go. ಚಪ್ಪಾಳೆ.
ಕೋಟ್ಯಾಧಿಪತಿ ಹೆಸರು ಬಂದೈತಿ ಇಲ್ಲಿ, ನಮ್ಮ ಶಾಲೆಯ ಕೋಟ್ಯಾಧಿಪತಿ. ಅದು ಯಾರು ಅನ್ನೋದು ನಮ್ಮ ಬಾಸ್ ಪ್ರಧಾನ ಗುರುಗಳು ಅನೌನ್ಸ್ ಮಾಡ್ತಾರೆ, ಹೌದಾ?
ಡೈಲಿ ಸಾಲಿ ಬರಾಕ ನಮ್ಮ ಇವತ್ತು ಯಾರು ಬಂದಂತ ಹೆಸರಂದ್ರೆ ಕೋಟ್ಯಾಧಿಪತಿ ಕ್ಯಾಮ್ರಾಮನ್
ಹೌದ್ರ?
ಮಹಾದೇವ್ ಶಂಕರ್ ಪಾಲ್ಮಾಡ್.
ಪ್ರಥಮ ದಿನದ ಕೋಟ್ಯಾಧಿಪತಿ ದಿವಸ ಸಾಲಿ ಬರವ ಮತ್ತೆ ಆಕ್ಟಿವ್ ಆಗಿರ್ತಕ್ಕಂಥ ಪರ್ಸನ್ ನೋಡ್ರಿ. ದೇವ್ರ ಸರ ಎಂತಾದ್ರೂ ಕೈ ಹಿಡಿತಾರ ಇದ ಒಂದು ನೈಜ ಉದಾಹರಣೆ. ಡೈಲಿ ನಮ್ಮ ಶಾಲೆ ಕೆಲಸಗಳನ್ನ ನೀಟಾಗಿ ಮಾಡ್ತಾನಿಲ್ಲ, ಡೈಲಿ ಪ್ರತಿಯೊಂದು ಕೆಲಸ ಮಾಡ್ತಾನೆ ನೋಡಪ್ಪ. ಒಂದೇ ಡೇದ ಆ ವ್ಯಕ್ತಿ ಬರ್ತೈತೆ ಅಂತ ನೋಡ್ರಿ, ಸದ್ಯಕ್ಕೆ ಬೆಲೆ ಐತೆ ಅನ್ನಂಗಾತಲ್ಲ. ಆ ಟೈಪ್ ನಿಮ್ದು ನಾಳೆ ಹೆಸರು ಬರ್ಬೇಕಾದ್ರೆ ನೀವೇನ್ ಮಾಡ್ಬೇಕು? ಪ್ರಾರ್ಥನಾ ಅವಧಿಗೆ ಇರ್ಬೇಕು, ದಿವಸಲೂ ಶಾಲೆಗೆ ಬರ್ಬೇಕು, ಶಿಸ್ತಿಲೇ ಇರ್ಬೇಕು, ಹೇಳಿರ್ತಕ್ಕಂಥ ಕೆಲಸ ಮಾಡ್ಬೇಕು. ಇದು 3 ರೂಪಾಯಿ ಶಿಸ್ತು ಇರ್ಬೋದು, ಆದ್ರೆ ಇದನ್ನ ವೇದಿಕೆ ಮೇಲೆ ತಗೊಳ್ದ ಬಹಳ ಖುಷಿ ವಿಷಯ ಅಲ್ಲ. ಇವತ್ ಮನೆಗೆ ಹೋಗಿ ತೋರಿಸ್ತೀರಲ್ಲ, ಇವತ್ ನನಗೆ ಬಂದೈತೆ ಅಂತೇಳಿ ಹೇಳ್ತೀರಲ್ಲ, ಇಂಥದೊಂದು ಆಕ್ಟಿವಿಟೀಸ್ ಮಾಡ್ಸ್ಯಾರ ಅಂತ ಮನೆ ಒಳಗೆ ಹೇಳ್ತೀರಲ್ಲ. ಈ ಒಂದು ಕಾಣಿಕೆಯನ್ನು ನಾವು 4 ಜನ ಗುರುಮಾತೆಯರು ಅಥವಾ ಮಾರ್ಗದರ್ಶಕರು ಇಬ್ಬರು ಕುತ್ಕೊಂಡ ಈ ಕಾಣಿಕೆನ ಮಗುವಿಗೆ ಹಸ್ತಾಂತರಿಸಬೇಕಾಗಿ ವಿನಂತಿ. ಬರಕ
ಬರ್ರಿ ಬರ್ರಿ ಬರ್ರಿ.
ಕಾಣಿಕೆ ಸಣ್ಣದಿರ್ಬೋದು ಕರೆ.
ಗೀತಾ ಬಾ, ಏ ಗೀತಾ, ಗೀತಾ ಬಾ.
ಬರ್ರಿ ಬರ್ರಿ. ಪ್ರಧಾನ ಗುರುಗಳು ಸಹ ಅವರೊಂದಿಗೆ ಸಾಥ್ ಕೊಡಬೇಕು.
Claps go.
Okay.
ಹಾಂ ರೀ.